ಹಲೋ ಗೈಸ್, ನಮಸ್ಕಾರ ಎಲ್ಲರಿಗೂ. Welcome back to my YouTube channel. ಮೊದಲಿಗೆ ನನ್ನ ಎಲ್ಲ ಕನ್ನಡಿಗರಿಗೆ ಹೊಸ ವರ್ಷದ ಶುಭಾಶಯಗಳು. ಈ ವರ್ಷ ನೀವೆಲ್ಲ ಏನೇನು ಅಂದ್ಕೊಂಡಿದ್ದೀರೋ ಅದೆಲ್ಲ ನೆರವೇರಲಿ ಅಂತ ನಾನು ಆಶಿಸ್ತೀನಿ. ಇವತ್ತು ನಾವು ಹೊಸ ವರ್ಷ ಅಂದ್ಬಿಟ್ಟು ಬಸವನಗುಡಿ ಟೆಂಪಲ್ಗೆ ಹೋಗಬೇಕು ಅಂತ ಅಂದ್ಕೊಂಡು ನಾವೆಲ್ಲ ಫ್ಯಾಮಿಲಿ ದೊಡ್ಡ ಗಣಪತಿ ಟೆಂಪಲ್ಗೆ ಹೊರಡ್ತಾ ಇದ್ದೀವಿ.
ಹ್ಯಾಪಿ ನ್ಯೂ ಇಯರ್ ಹೇಳು ಪಿಕಾ. Happy new year. ನೀಟಾಗಿ ಹೇಳು. Happy new year. Happy new year all.
ಆ ಟೆಂಪಲ್ಗೆ ಎಂಟ್ರಿ ಕೊಟ್ವಿ, ಬಟ್ ತುಂಬ ಕ್ಯೂ ಇತ್ತು. ಇವತ್ತು ನ್ಯೂ ಇಯರ್ ಅಲ್ವಾ.
ಎಲ್ಲ ವೇಟ್ ಮಾಡ್ತಾ ಇದೀವಿ. ಆಮೇಲೆ ಮಾ ಹಾಯ್ ಮಾಡು.
ಬಾಯ್ ಬಾಯ್.
ಮಾಡು. ಬಾಯ್ ಹಾಯ್. ದರ್ಶನ ಮಾಡಕ್ ವೇಟ್ ಮಾಡ್ತಾ ಇದೀವಿ ಎಲ್ಲರೂ.
ಟೆಂಪಲ್ ಒಳಗಡೆ ವಿಡಿಯೋ ಮಾಡೋದಕ್ಕೆ ಅಲೋ ಮಾಡಲಿಲ್ಲ, ಅದಕ್ಕೆ ನಾನು ವಿಡಿಯೋ ಮಾಡೋಕ್ಕಾಗಿಲ್ಲ.
ತೋರ್ಸು ನಿನ್ ಜುಟ್ಟು ನೋಡ್, ಜುಟ್ಟು ಹೆಂಗಾಗೈತ. ದೇವ್ರ ಫೋಟೋ ಇಟ್ಕೊಳ್ಳೋಣ ಅಂದ್ರೆ ಮೊಬೈಲ್ ಅಲ್ಲ ಇಲ್ಲ, ನಾನು ಹಿಡಿಲಿಲ್ಲ, ಸುಮ್ಮನೆ ಅಂದ್ಬಿಟ್ಟೆ. ಇವನೇನು ಹೇಳ್ತಾವನೆ?
ಆ ಬಸವನ ಗುಡಿಗೆ ಎಂಟ್ರಿ ಆಗ್ತಿದ್ದಂಗೆ ಈ ಟೆಂಪಲಲ್ಲಿ ಇದು ಸ್ಟ್ಯಾಚ್ಯೂಗಳು ಕಾಣಿಸಿದ್ವು. ಬಟ್ ಇದೇನು ಅಂತ ನನಗೆ ಅರ್ಥ ಆಗಿಲ್ಲ. ಒಂದೊಂದು ಸ್ಟ್ಯಾಚ್ಯೂಗೂ ಒಂದೊಂದು ಅರ್ಥ ಇದೆ. ತುಂಬ ಚೆನ್ನಾಗಿದೆ ಅನಿಸ್ತು, ಅದಕ್ಕೆ ವಿಡಿಯೋ ಮಾಡಿಕೊಂಡೆ. ಈ ಬಸವನ ಗುಡಿ ಸ್ಟೋರಿ ನನಗೆ ತುಂಬ ಇಷ್ಟ ಆಯಿತು. ಒಂದು ಕಾಲದಲ್ಲಿ ರೈತರು ಬೆಳೀತಿದ್ದ ಬೆಳೆ ಅಂದರೆ ಕಡಲೆ ಬೀಜನ ಒಂದು ಕಾಲದಲ್ಲಿ ಬಸವ ಹಾಗೂ ಹಸುಗಳು ಬಂದು ಮೇಯ್ದು ಬಿಡ್ತಿದ್ವು ಅಂದ್ಬಿಟ್ಟು ಅಲ್ಲಿ ಆ ಊರಿನಲ್ಲಿ ಎಲ್ಲ ಮಾತಾಡಿಕೊಂಡು ಆ ಬಸವನ ಹತ್ರ ಹೋಗಿ, ನಿನಗೆ ಒಂದು ಗುಡಿ ಕಟ್ಟಿ ನಾನು ನಿಮಗೆ ಪೂಜೆ ಮಾಡಿ ವರ್ಷಕ್ಕೊಂದು ಸತಿ ನಿನಗೆ ಕಡಲೆಕಾಯಲ್ಲಿ ಅಭಿಷೇಕ ಮಾಡ್ತೀವಿ ಅಂತ ಅವರೆಲ್ಲ ಬಸವನ ಹತ್ರ ಬೇಡ್ಕೊಂಡಾಗ ಆ ಬಸವ ಅವತ್ತಿಂದ ಆ ಬೆಳೆನ ತಿನ್ನಕ್ಕೆ ಹೋಗಿಲ್ವಂತೆ. ಇದು ಈ ಬಸವನ ಗುಡಿ ಟೆಂಪಲ್ನ ಸ್ಟೋರಿ. ಅದಕ್ಕೆ ವರ್ಷ ವರ್ಷ ಕಡಲೆಕಾಯಿ ಪರಿಷೆ ಮಾಡಿ ಆ ಕಡಲೆಕಾಯಿನಲ್ಲಿ ಅಭಿಷೇಕ ಮಾಡ್ತಾರಂತೆ. ನನಗೆ ಈ ಸ್ಟೋರಿ ಸ್ವಲ್ಪ ಜಾಸ್ತಿನೇ ಇಷ್ಟ ಆಯಿತು ಅಂತ ಹೇಳ್ಬೋದು. ನಿಮ್ಗೆ ಹೇಗೆ ಅನ್ನಿಸ್ತು ಕಮೆಂಟ್ ಮಾಡಿ.
ಇವು ಆರ್ನೂರು ಗಾಡಿ ಗಾಡಿ
ಇದು ನಮ್ಮ ಅತ್ತೆ ತಂದವ್ರು ಗಣೇಶ, ಪುಟಾಣಿ ಗಣೇಶ.
ಯಾವ ತಗೋರಿ ತಗೋ.
ಅದೇ ಭತ್ತ ಹಾಕ್ತಾರಲ್ವಾ ಬಾಗ್ಲಲ್ಲಿ, ಭತ್ತ ಹಾಕ್ತಾರಲ್ವಾ, ಅದ್ರ ಮಧ್ಯದಲ್ಲಿ ಹಾಕಿದ್.
ಗಿಡ ಬೆಳೆಯುತ್ತೆ ಅದ್ರಲ್ಲಿ.
ಆ ಗಿಡನ
ಕಣೆ, ಭತ್ತ ನೀರ್ ಹಾಕಿದ್ರೆ ಬರುತ್ತೆ ಅನ್ಸುತ್ತೆ ನನ್ಗೆ.
ನೀರ್ ಹಾಕಿದ್ರೆ ಬರುತ್ತಂತೆ. ಚೆನ್ನಾಗಿದೆ ಈ ಫ್ಲವರ್ ನೋಡಿ ಎಷ್ಟು ಚೆನ್ನಾಗಿದೆ. ಇದು ನನ್ನ ಫೇವ್ರೇಟ್. ಇದು ನಂಗೆ ಮನೇಲಿ ಹಾಕ್ಬೇಕಂತ ತುಂಬ ಇಷ್ಟ ಇದೆ, ಬಟ್ ಆದರೆ ನಮ್ಮ ಮನೆ ಹತ್ರ ಹಾಕೋಕ್ಕೆ ಜಾಗ ಇಲ್ಲ. ಆಡಿಸಿ ನೋಡು ಬಿಡಿಸಿ ನೋಡು ಉರುಳಿ ಹೋಗೋದು ಹಂಗೈತೆ ಅದು. ತಗೊಳ್ತೀಯಾ? ತಗೋ.
ನೋ, ಯಾವ್ದಾದ್ರು ಮನೆಗ್ ಬೇಕಾದ್ರೆ ತಗೊಳ್ಳಿ.
ಒಳಗಡೆ ನೋಡು, ಇನ್ನ ಐತೆ ಎಷ್ಟೊಂದು.
ಅಡಗು.
ದರ್ಶನ ಎಲ್ಲ ಮುಗಿಸ್ಕೊಂಡು ಅಲ್ಲಿಂದ ಅವರೇ ಬೇಳೆ ಮೇಳಗೆ ಹೋದ್ವಿ. ಇವಾಗ ತಾನೇ ಒಂದು ಸ್ವಲ್ಪ ಶಾಪಿಂಗ್ ಮುಗಿಸ್ಕೊಂಡು ದೇವಸ್ಥಾನದಿಂದ ಸೀದಾ ಮನೆಗೆ ಬಂದ್ವಿ. ಹಾಗೆ ಅಲ್ಲಿ ಅವರೇ ಬೇಳೆ ಮೇಳ ನಡೀತಿತ್ತು. ಬಸವನಗುಡಿಲಿ ಹೋಗಿರೋದ್ರಿಂದ ಅಲ್ಲಿ ಅವರೇ ಬೇಳೆ ಮೇಳಗೆ ಹೋಗಿದ್ವಿ. ನನ್ನ ಎಕ್ಸ್ಪೀರಿಯನ್ಸ್ ಏನು ಹೇಳ್ತೀನಿ ಅಂದರೆ, ತುಂಬ ಕ್ರೌಡ್ ಇತ್ತು. ಮಾರ್ನಿಂಗ್ ಟೈಮಲ್ಲಿ ಹೋಗೋದು ಬೆಸ್ಟು, ಈವ್ನಿಂಗ್ ಟೈಮಲ್ಲಿ ಹೋಗಬೇಡಿ. ತುಂಬ ಅಂದರೆ ತುಂಬ ರಶ್ ಇದ್ದರು. ನಮಗೆ ಎಷ್ಟಾಗುತ್ತೋ ನಾವಷ್ಟು ಫುಡ್ನ ಟೇಸ್ಟ್ ಮಾಡಿದ್ವಿ. ಬಟ್ ಫುಡ್ಡು ಅಂತೂ ಅಲ್ಟಿಮೇಟ್ ಆಗಿತ್ತು. ಪ್ರತಿಯೊಂದು ಜಾಮೂನ್, ಆಮೇಲೆ ಜಿಲೇಬಿ, ಹಾಗೆ ಮತ್ತು ಅವರೆ ಬೇಳೆದು ಒಂಥರ ಕುರ್ಕುರೆ ಥರ ಸಕ್ಕತ್ತಾಗಿತ್ತು. ಮತ್ತು ಅಕ್ಕಿ ರೊಟ್ಟಿ, ಮತ್ತು ಸಾಂಬಾರು, ಹಾಗೆ ಅದ್ರ ಜೊತೆಗೆ ನಾವು ತಿಂದಿದ್ದು ಸೂಪ್ ಕುಡಿದ್ವಿ. ಸೂಪ್ ಅಂತೂ ಸೇಮ್ ಮಟನ್ ಸಾರು ಥರನೇ ಇತ್ತು. ನಾನ್ ವೆಜ್ ಪ್ರಿಯರಿಗಂತೂ ಸಖತ್ ಇಷ್ಟ ಆಗುತ್ತೆ ಅದು. ನೆಕ್ಸ್ಟು ಏನಂದರೆ ತುಂಬ ಚೆನ್ನಾಗಿತ್ತು. ಮತ್ತು ಅಲ್ಲಿ ಆಲ್ಮೋಸ್ಟ್ ಎಲ್ರಿಗೂ ಲೇಡೀಸ್ಗೆ ಜಾಸ್ತಿ ಶಾಪಿಂಗ್ಸು ಜಾಸ್ತಿ ಇದ್ದಿದ್ದು, ಜೆಂಟ್ಸಿಗೆ ಅಷ್ಟೊಂದು ಇರಲಿಲ್ಲ. ಆಲ್ಮೋಸ್ಟ್ ಎಲ್ಲ ಲೇಡೀಸ್ಗೆ ಇತ್ತು. ಬಟ್ ನನಗೆ ತುಂಬ ಪರ್ಸ್ನಲಿ ತುಂಬ ಇಷ್ಟ ಆಯಿತು ಅದು. ನಾನು ಫಸ್ಟ್ ಟೈಮ್ ಹೋಗಿದ್ದು, ನನಗೆ ಗೊತ್ತಿರಲಿಲ್ಲ ಅಷ್ಟು ರಶ್ ಇರುತ್ತೆ ಅಂತ. ಈವ್ನಿಂಗ್ ಟೈಮಲ್ಲಿ ಹೋಗ್ಬಿಟ್ವಿ. ಮಾರ್ನಿಂಗ್ ಟೈಮಲ್ಲಿ ಹೋದರೆ ಬೆಟರು. ನಾವು ಟೆಂಪಲ್ಗೆ ಹೋಗಿ ಅಲ್ಲಿಂದ ಹೋಗಿದ್ರಿಂದ ನಮಗೆ ಸಿಕ್ಕಾಪಟ್ಟೆ ರಿಸ್ಕ್ ಆಯಿತು. ಡೈರೆಕ್ಟ್ ಅಲ್ಲೇ ಹೋಗ್ಬಿಟ್ಟಿದ್ದಿದ್ರೆ ನನಗೊಂದು ಸ್ವಲ್ಪ ಈಸಿ ಆಗಿರೋದು. ಆದರೆ ತುಂಬ ಚೆನ್ನಾಗಿತ್ತು ಎಕ್ಸ್ಪೀರಿಯೆನ್ಸು. ಎಲ್ಲ ಫುಡ್ ಅಂತೂ ಸೂಪರಾಗಿತ್ತು. ಎಲ್ಲ ಟೇಸ್ಟ್ ಮಾಡಿ ಹಾಗೆ ಬಂದ್ವಿ. ಬಟ್ ಅಲ್ಲಿ ವೀಡಿಯೋ ಮಾಡೋಕ್ಕಾಗಿಲ್ಲ, ಯಾಕಂದರೆ ತುಂಬ ರಶ್ ಇದ್ರು. ಮತ್ತು ಲೈಟಿಂಗ್ಸ್ ಏನೂ ಇರಲಿಲ್ಲ ಜಾಸ್ತಿ. ಲೈಟಿಂಗ್ಸು ಸ್ವಲ್ಪ ಬ್ಲ್ಯಾಕ್ ಬ್ಲ್ಯಾಕ್ ಇತ್ತು ಬ್ಯಾಕ್ಗ್ರೌಂಡು, ಅದಕ್ಕೆ ನಾನು ವೀಡಿಯೋ ಮಾಡೋಕ್ಕೆ ಹೋಗಿಲ್ಲ. ಮಾರ್ನಿಂಗ್ ಹೋಗಿದ್ರೆ ತುಂಬ ಚೆನ್ನಾಗಿ ಕಾಣಿಸ್ತಿತ್ತು, ವೀಡಿಯೋ ಮಾಡ್ಬೋದಾಗಿತ್ತು. ನಾನು ಅಲ್ಲಿ ಏನೇನು ತೊಗೊಂಡೆ ಅನ್ನೋದನ್ನು ನಿಮಗೆ ಶೋ ಮಾಡೋಣ ಅಂತ. ನಾನು ಅಷ್ಟೊಂದೇನು ಶಾಪಿಂಗ್ ಮಾಡಿಲ್ಲ, ಒಂದು ಸ್ವಲ್ಪ ಶಾಪಿಂಗ್ ಮಾಡಿದ್ದೀನಿ, ಅದನ್ನ ತೋರಿಸ್ತೀನಿ ರೀ.
ತುಂಬ ಜಾಸ್ತಿ ರೇಟ್ ಅನ್ಬೋ ಅಂತಲೇ ಹೇಳ್ಬೋದು. ನನಗೆ ತುಂಬ ಇಷ್ಟ ಆಯಿತು ತೊಗೊಂಡಿದ್ದು. ಬಟ್ ಕ್ವಾಲಿಟಿ ತುಂಬ ಚೆನ್ನಾಗಿದೆ. ಅಮೌಂಟ್ ಜಾಸ್ತಿ ಇರ್ಬೋದು, ಬಟ್ ಕ್ವಾಲಿಟಿ ಚೆನ್ನಾಗಿದೆ. ನನಗೆ ಸ್ಮಾಲ್ ಸ್ಮಾಲ್ ಇಯರಿಂಗ್ಸ್ ಬೇಕಿತ್ತು, ಅದಕ್ಕೆ ನಾನು ಸ್ಮಾಲ್ ಸ್ಮಾಲ್ ಇಯರಿಂಗ್ಸ್ನ ಪರ್ಚೇಸ್ ಮಾಡಿದೆ. ಇದು ಬಂದುಬಿಟ್ಟು ತುಂಬ ಸ್ಮಾಲ್ ಸ್ಮಾಲ್ ಇಯರಿಂಗ್ಸು ಚೆನ್ನಾಗಿದೆ. ಟ್ವೆಂಟಿ ರುಪೀಸ್ ಇದು. ನನಗೆ ತುಂಬ ಇಷ್ಟ ಆಯಿತು. ಮತ್ತು ಅದ್ರ ಜೊತೆಗೆ ಇನ್ನೊಂದು ಇಯರಿಂಗ್ ತೊಗೊಂಡ್ವಿ. ಇನ್ನೊಂದು ಇಯರಿಂಗ್ ತೊಗೊಂಡೆ. ಒಂದು ಪೇರ್ಗೆ ಟ್ವೆಂಟಿ ರುಪೀಸ್ ಇದು. ಓಕೆ, ಆ್ಯಂಡ್ ನೆಕ್ಸ್ಟ್ ಒನ್ ಬಂದುಬಿಟ್ಟು ಒಂದು ಬ್ರಾಸ್ಲೆಟ್ ಥರ. ನನಗೆ ಈ ಥರ ಹಾಕ್ಕೊಳ್ಳೋದಂದರೆ ತುಂಬ ಇಷ್ಟ. ಆ್ಯಂಡ್ ಇಲ್ಲೆಲ್ಲ ಪರ್ಲ್ಸ್ ಇದೆ. ನಮ್ಮದು ಮಾಡ್ರನ್ ಡ್ರೆಸ್ಗೆ ತುಂಬ ಚೆನ್ನಾಗಿ ಸೂಟ್ ಆಗುತ್ತೆ, ಅದಕ್ಕೆ ಇದನ್ನು ಪರ್ಚೇಸ್ ಮಾಡಿದೆ. ಇದು ಬಂದುಬಿಟ್ಟು ಫಿಫ್ಟಿ ಫಿಫ್ಟಿ ರುಪೀಸ್ ಇದು. ಇದು ತುಂಬ ಚೆನ್ನಾಗಿದೆ. ಒಂದು ಚೈನ್ ತೊಗೊಂಡೆ, ಅದು ನನಗೆ ತುಂಬ ಇಷ್ಟ ಆಯಿತು ನೋಡಿದ ತಕ್ಷಣ. ಬಿಗ್ ಬಾಸ್ ಸಿಂಬಲ್ ಇರೋವಂಥ ಚೈನು. ಮತ್ತು ಇದು ಫ್ಲವರ್ಸು ನಮಗೆ ಇಲ್ಲಿ ನೆಕ್ ಮೇಲೆ ಸೂಪರಾಗಿ ಕಾಣಿಸುತ್ತೆ. ಒಂದು ಟ್ರೆಡಿಷ್ನಲ್ ಡ್ರೆಸ್ಸಿಂದ ಹಿಡಿದು ಇರ್ಬೋದು, ಒಂದು ಫ್ಯಾಷನ್ ಡ್ರೆಸ್ಗೂ ತುಂಬ ಚೆನ್ನಾಗಿ ಕಾಣಿಸುತ್ತೆ ಅಂದ್ಬಿಟ್ಟು ಇದನ್ನೊಂದು ತೊಗೊಂಡೆ. ಇದು ಒಂದು ಪೀಸ್ ಬಂದ್ಬಿಟ್ಟು ಹಂಡ್ರೆಡ್ ರುಪೀಸ್ ಹೇಳಿದ್ರು, ಚೆನ್ನಾಗಿತ್ತು ಅಂತ ತೊಗೊಂಡೆ. ಅದು ಒಂದು ಚೈನ್ ತೊಗೊಂಡೆ. ಮತ್ತು ನನಗೆ ಇಯರಿಂಗ್ಸ್ ಇಯರಿಂಗ್ಸ್ ಅಂದರೆ ನನಗೆ ತುಂಬ ಇಷ್ಟ ಆಗುತ್ತೆ. ಬಟರ್ಫ್ಲೈ ಅಂತೂ ನನ್ನ ಪ್ರಾಣ ಅಂತ ಹೇಳ್ಬೋದು. ನನಗೆ ಬಟರ್ಫ್ಲೈ ಅಂದರೆ ತುಂಬ ಅಂದರೆ ತುಂಬ ಇಷ್ಟ. ಅದ್ರದ್ದು ಏನಿದ್ರು ನನಗೆ ನನ್ನ ಕಣ್ಣೆಲ್ಲ ಅದ್ರ ಮೇಲೆ ಹೋಗ್ತಾ ಇರುತ್ತೆ. ಹಾಗೆ ಇದನ್ನು ತೊಗೊಂಡೆ, ಪರ್ಚೇಸ್ ಮಾಡಿದೆ. ನನ್ನ ಡ್ರೆಸ್ಗೆ, ಇವಾಗ ವೇರ್ ಮಾಡಿರೋ ಡ್ರೆಸ್ಗೆ ಚೆನ್ನಾಗಿ ಸೂಟ್ ಆಗ್ತಿದೆ. ಇದು ಬಂದುಬಿಟ್ಟು ಫಿಫ್ಟಿ ರುಪೀಸ್ ಇದನ್ನು. ಅದ್ರ ಜೊತೆಗೆ ಇದನ್ನು ಪರ್ಚೇಸ್ ಮಾಡಿದೆ. ಹಾರ್ಟ್ ಸಿಂಬಲ್ ಇರೋದು. ಇದು ಅಷ್ಟೇ ತುಂಬ ಚೆನ್ನಾಗಿದೆ. ಬ್ಲ್ಯಾಕ್ ಮಾಡ್ರನ್ ಡ್ರೆಸ್ಗೆ ಚೆನ್ನಾಗಿರುತ್ತೆ ಇದು. ಹಾಗೆ ನನ್ನ ಫೇವ್ರೇಟ್ ಅಂತಲೇ ಹೇಳ್ಬೋದು ಇದು. ಇಷ್ಟರಲ್ಲಿ ಜುಮ್ಕಿ ಥರ. ಇದು ಬಂದ್ಬಿಟ್ಟು ಮದುವೆ ಹೆಣ್ಣನ್ನು ಕರ್ಕೊಂಡು ಹೋಗ್ತಾರಲ್ವ ತೇರ್ ಮೇಲೆ, ಅದು ಆ ಥರ ಸಿಂಬಲ್ಸ್ ಇದು. ಬಟ್ ಇದಂತೂ ತುಂಬ ಟ್ರೆಡಿಷ್ನಲ್ ವೇರ್ಗಂತೂ ಸೂಪರಾಗಿ ಕಾಣಿಸುತ್ತೆ. ನಂಗೆ ತುಂಬ ಇಷ್ಟ ಆಯಿತು. ಲೈಟ್ ವೆಯ್ಟ್ ಇದೆ ಅಂತ ತೊಗೊಂಡೆ. ಇದು ಬಂದುಬಿಟ್ಟು ಒನ್ ಫಿಫ್ಟಿ ಹೇಳಿದ್ರು, ನಾವು ಒನ್ ಟ್ವೆಂಟಿ ಬಾರ್ಗಿಂಗ್ ಮಾಡಿ ತೊಗೊಂಡು ಬಂದ್ವಿ.
Last not the least ಅನ್ನಂಗೆ ರಿಂಗ್ ರಿಂಗ್ ಅಂತೂ ನಮಗೆ ತುಂಬ ಕಲೆಕ್ಷನ್ಸ್ ಇದ್ವು. ಅದರಲ್ಲಿ ನನಗೆ ತುಂಬ ಇಷ್ಟ ಆಗಿದ್ದ ಕಲೆಕ್ಷನ್ ಅಂದರೆ ಇದು. ತುಂಬ ಚೆನ್ನಾಗಿದೆ ಇದು. ನನ್ನ ಹ್ಯಾಂಡ್ಗೆ ತುಂಬ ಚೆನ್ನಾಗಿ ಕಾಣಿಸುತ್ತೆ, ನೋಡ್ತಾ ಇರ್ಬೋದು. ಸ್ಯಾರಿ ವೇರ್ ಮಾಡಿದಾಗಂತೂ ಇದನ್ನು ಹಾಕೊಂಡ್ರೆ ತುಂಬ ಸಕ್ಕತ್ತಾಗಿ ಕಾಣ್ತಾರೆ. ಇಷ್ಟೂ ನಾನು ಶಾಪಿಂಗ್ ಮಾಡಿದೆ. ಇದ್ರದ್ದು ಪ್ರೈಸ್ ಬಂದುಬಿಟ್ಟು ಹಂಡ್ರೆಡ್ ರುಪೀಸು. ನಿಮಗೆ ಇದು ಫಿಫ್ತ್ವರೆಗೂ ಇದೆ ಅವರೆ ಬೆಳೆ ಮೇಳ, ಅಂದರೆ ಜಾನ್ವರಿ ಫಿಫ್ತ್ವರೆಗೂ ಇದೆ ನಿಮಗೆ ಟೈಮು. ನಿಮಗೆ ಹತ್ತಿರ ಇರೋರಿಗೆ ಹೋಗಿ ಶಾಪಿಂಗ್ ಮಾಡಿ. ಮತ್ತು ಟೇಸ್ಟ್ ಅಂತೂ ಅಲ್ಟಿಮೇಟ್ ಆಗಿದೆ. ಪ್ರತಿಯೊಂದು ಫುಡ್ನು ಕೂಡ ನೀವು ಟೇಸ್ಟ್ ಮಾಡಿ. ಸ್ವಲ್ಪ ನೈಟ್ ಹೊತ್ತು ಹೋಗೋದಕ್ಕಿಂತ ಮಾರ್ನಿಂಗ್ ಟೈಮಲ್ಲಿ ಹೋಗೋದು ಬೆಸ್ಟ್ ಅಂತ ನಾನು ಹೇಳ್ತೀನಿ. ಯಾಕಂದರೆ ನಾವು ಹೋಗಿದ್ದ ಟೈಮಲ್ಲಿ ತುಂಬ ರಶ್ ಇದ್ದಿದ್ದರಿಂದ ನಮಗೆ ಜಾಸ್ತಿ ತಿನ್ನೋಕ್ಕಾಗಿಲ್ಲ. ನಾವು ಸ್ವಲ್ಪ ಸ್ವಲ್ಪ ತಿಂದ್ಕೊಂಡು ಬಂದ್ಬಿಟ್ವಿ. ಕ್ಯೂನಲ್ಲಿ ನಿಂತ್ಕೋಬೇಕಾಗಿತ್ತು ಬಿಲ್ಗೂನು. ನಮ್ಮ ತಾಯಿ ಬೇರೆ ಇದ್ದಿದ್ದರಿಂದ ನಮಗೆ ಜಾಸ್ತಿ ಇವತ್ತು ನಿಂತ್ಕೊಳ್ಳೋಕ್ಕಾಗಿಲ್ಲ. ನಮ್ಗೇನು ಬೇಕೋ ಅದು ತೊಗೊಂಡು ನಾವು ಬಂದ್ಬಿಟ್ವಿ. ಪ್ರತಿಯೊಂದು ಜ್ಯುವೆಲರೀಸ್ ಅಂತೂ ಸೂಪರಾಗಿದೆ. ಎಲ್ಲ ಜರ್ಮನ್ ಸಿಲ್ವರಿ, ಗೋಲ್ಡು, ಸಿಲ್ವರು ಪ್ರತಿಯೊಂದೂ ತುಂಬ ಚೆನ್ನಾಗಿದೆ. ಜ್ಯುವೆಲರಿ ಅಂತೂ ನಾನು ತೊಗೊಂಡು ಬಂದಿರೋದ್ರಲ್ಲಂತೂ ಎಲ್ಲ ಕಮ್ಮಿ ರೇಟಲ್ಲಿ ಸೂಪರಾಗಿತ್ತು. ನೀವು ಕೂಡ ಹೋಗಿ ತಗೊಳ್ಳಿ. ಅದು ಫಿಫ್ತ್ವರೆಗೂ ನಿಮಗೆ ಟೈಮ್ ಇದೆ. ಅಷ್ಟರಲ್ಲಿ ನೀವು ಹೋಗಿ ಅಲ್ಲಿ ಪರ್ಚೇಸ್ ಮಾಡಿ, ತುಂಬ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ನಾವು ಎಂಟ್ರಿ ಆಗಿದ್ದು ಬಂದ್ಬಿಟ್ಟು ಸಿಕ್ಸ್ ಸ ಸಿಕ್ಸ್ ಫಿಫ್ಟಿ ಟೂ ಆಗಿತ್ತು, ಅಂದರೆ ಸೆವೆನ್ ಹತ್ತತ್ರ ಆಗಿತ್ತು. ನಾವು ಹೊರಗೆ ಬಂದಾಗ ಏಯ್ಟ್ ತರ್ಟಿ ಆಗೋಗಿತ್ತು. One and half an hour ತಿರುಗಿದ್ದೀವಿ ಅಲ್ಲೇ. ಪ್ರತಿಯೊಂದೂ ಚೆನ್ನಾಗಿತ್ತು. ಬಟ್ ನನಗೆ ಹೋಗಬೇಕು ಅನ್ನೋದು ಇರಲಿಲ್ಲ. ಆದರೆ ಎಷ್ಟು ವರ್ಷದಿಂದ ನಡೀತಿದೆ, ಒಂದು ಟ್ವೆಂಟಿ ಫೈವ್ ಇಯರ್ಸಿಂದ ನಡೀತಿದೆ. ಆದರೆ ನನಗೆ ಗೊತ್ತಿರಲಿಲ್ಲ. ಬಟ್ ಇನ್ಸ್ಟಾಗ್ರಾಮಲ್ಲಿ ನೋಡಿ ಹೋಗಬೇಕು, ಇವತ್ತು ನ್ಯೂ ಇಯರ್ ಬೇರೆ, ಎಲ್ಲಾದರೂ ಹೋಗೋಣ ಅಂದ್ಬಿಟ್ಟು ಅಲ್ಲೇ ಬಸವನಗುಡಿ ಟೆಂಪಲಿಗೆ ಬೇರೆ ಹೋಗಿದ್ರಿಂದ ನಮ್ಗೆ ಅಲ್ಲಿಂದ ಹತ್ರ ಇತ್ತು ಅಂದ್ಬಿಟ್ಟು ನಾವು ಅಲ್ಲಿಂದ ಹಾಗೆ ಹೋದ್ವಿ. ನೀವು ಕೂಡ ಹೋಗಿ ಶಾಪ್ ಮಾಡಿ. ಇದಾಗಿತ್ತು ಇವತ್ತಿನ ನನ್ನ ವ್ಲಾಗ್. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಮನೆ ಮಗಳು ಅಂತ ತಿಳ್ಕೊಂಡು ನನಗೊಂದು ಸ್ವಲ್ಪ ಪ್ರೋತ್ಸಾಹ ಕೊಡಿ ಅಂತ ಕೇಳ್ಕೊತಾ ಇದ್ದೀನಿ. ಹಾಗೆ ನಿಮ್ಮ ಪ್ರೀತಿಗೆ ನಾನೆಂದೂ ಚಿರಋಣಿ. ನನ್ನ ಕಡೆಯಿಂದ ಯಾವುದೇ ರೀತಿ ತಪ್ಪಾದ ವೀಡಿಯೋಗಳನ್ನ ನಾನು ಮಾಡೋದಿಲ್ಲ. ನಿಮಗೆ ಇಷ್ಟ ಆಗೋ ಥರನೇ ನಾನು ವೀಡಿಯೋಸ್ನ ಮಾಡ್ತೀನಿ. ಆ್ಯಂಡ್ ನಿಮ್ಗೆ ಯಾವ ಥರ ವೀಡಿಯೋ ಬೇಕು ಅಂತ ನೀವೇನಾದರೂ ಕಮೆಂಟ್ನಲ್ಲಿ ತಿಳಿಸಿದ್ರೆ ನಾನು ಅದನ್ನು ಪಕ್ಕಾ ಹಂಡ್ರೆಡ್ ಪರ್ಸೆಂಟ್ ಮಾಡ್ತೀನಿ. ನನ್ನ ವ್ಲಾಗಲ್ಲಿ ನಿಮ್ಗೆ ಯಾವುದೇ ರೀತಿ ಬೇಜಾರಂತೂ ಆಗೋದಿಲ್ಲ. ಅದಕ್ಕೋಸ್ಕರ ನಾನು ಕೇಳ್ಕೊತಾ ಇದ್ದೀನಿ, ಪ್ಲೀಸ್ ಪ್ಲೀಸ್ ನಂಗೆ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, until then take care, bye, love you, lots of love, bye.